ನಮಸ್ಕಾರ ಎಲ್ಲರಿಗೂ, Sahana satwik aduge mane YouTube ಚಾನಲ್ಗೆ ಸ್ವಾಗತ. ಇವತ್ತು ಗೋಧಿ ಮತ್ತು ಕಡಲೆ ಹಿಟ್ಟು, ಕಡಲೆಬೇಳೆ ಇರುತ್ತಲ್ಲ, ಅದನ್ನೇ ಮಿಲ್ ಮಾಡಿಸ್ಕೊಂಬಂದು, ಅಂದರೆ ಗಿರಣಿಗೆ ಹಾಕಿಸ್ಕೊಂಬಂದು ಯಾವ ಥರ ವಡೆ ಮಾಡೋದಂತ ಸ್ಮೂತಾಗಿ ಎಷ್ಟು ಚೆನ್ನಾಗಿ ಎಷ್ಟು ಸಖತ್ತಾಗಿ ಬಂದಿದ್ದೇವೆ ನೋಡಿರಿ. ಸ್ಮೂತಾಗಿ ಸಖತ್ತಾಗಿ ಬಂದಿದ್ದೇವೆ. ಮಾಡೋದು ಹೆಂಗಂತ ನೋಡೋಂಬರ್ರಿ. ಗೋಧಿ ಮತ್ತು ಕಡಲೆಬೇಳೆನ ಹಿಟ್ಟು ರೀ ಇದು. ನಮ್ಗೆ ಒಂದು 4-5 ಕಪ್ಪಷ್ಟು ಗೋಧಿ ಹಿಟ್ಟು ಮತ್ತು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀವಿ ರೀ. ನೋಡಿರಿ, ಪೇಸ್ಟ್ ಮಾಡಿದ್ರಂಥ ಖಾರ, ಆಮೇಲೆ ಉಪ್ಪು, ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕೊಳ್ಳೋಣ ರೀ. ಹಾಕೊಂಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಊರಲ್ಲಿ ಮಾಡಿರೋವಂತಹ ವಡಾ ರೀ. ತುಂಬ ಸಖತ್ತಾಗಿ, ತುಂಬ ಟೇಸ್ಟಿಯಾಗಿ, ತುಂಬ ಚೆನ್ನಾಗಿದಾವೆ ರೀ. ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಸ್ಕೋಬೇಕ್ರಿ. ನೋಡಿರಿ, ಒಂದು ಹದಕ್ಕೆ ಕಾಯಿ ಕಲಸ್ಕೋಬೇಕ್ರಿ. ತುಂಬ ಸ್ಮೂತಾಗಿ ತುಂಬ ಸಖತ್ತಾಗಿರುತ್ತವ್ರಿ, ತುಂಬ ಚೆನ್ನಾಗಿರ್ತವ್ರಿ. ನೋಡಿರಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ಕೋಬೇಕ್ರಿ. ಗೋಧಿ ಮತ್ತು ಕಡಲೆಬೇಳೆನ ಗಿರಣಿಗೆ ಹಾಕಿಸ್ಕೊಂಬರ್ಬೇಕ್ರಿ. ಹಾಕಿಸ್ಕೊಂಬಂದು ಈ ಥರ ಎಲ್ಲ ಹಿಟ್ಟು ಮಾಡಿಕೊಂಡು ಆಮೇಲೆ ನಮ್ಗೆ ಯಾವಾಗ ಬೇಕೋ ಆವಾಗ ಈ ಥರ ಹಿಟ್ಟು ನಾದ್ಕೋಬೇಕ್ರಿ. ಚಪಾತಿ ಹದಕ್ಕೆ ಹಿಟ್ಟು ನಾದಬೇಕ್ರಿ. ನಾವು ಯಾವ ರೀತಿ ಚಪಾತಿ ಹಿಟ್ಟು ನಾದ್ಕೊತೇವಲ್ರಿ, ಆ ರೀತಿಯಾಗಿ ಆ ಹದಕ್ಕೆ ಈ ಹಿಟ್ಟು ಇರ್ಬೇಕ್ರಿ. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗೆಲ್ಲ ಮೆದುವಾಗಿ ಮಿಕ್ಸ್ ಮಾಡಿಕೊಂಡು ನೋಡಿರಿ, ಇನ್ನೊಂದು ಸ್ವಲ್ಪ ಒಣ ಹಿಟ್ಟು ಅಥವಾ ಗೋಧಿ ಹಿಟ್ಟು ಇರುತ್ತಲ್ರಿ, ಅದನ್ನ ಹಾಕ್ಕೊಂಬಿಟ್ಟು ಇನ್ನೊಂದು ಚೂರು ಮಿದ್ಕೋಬೇಕ್ರಿ. ಚೆನ್ನಾಗಿ ಇನ್ನೊಂದು ಸ್ವಲ್ಪ ಮಿದ್ಕೋಬೇಕ್ರಿ ಗೋಧಿ ಹಿಟ್ಟು ಹಾಕ್ಬಿಟ್ಟು. ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ಮಿದ್ಕೋಬೇಕ್ರಿ. ಗೋಧಿ ಹಿಟ್ಟಿನ ಹದಕ್ಕೆ ಇದು ಇರ್ಬೇಕ್ರಿ, ಆ ಥರ ನಾದ್ಕೋಬೇಕ್ರಿ. ನೋಡಿರಿ, ಚೆನ್ನಾಗೆಲ್ಲ ಫುಲ್ ಆಗೋ ಥರ ಎಲ್ಲ ಮಿದ್ಕೋಬೇಕ್ರಿ. ತುಂಬ ಚೆನ್ನಾಗಿರ್ತಾವ್ರಿ, ತುಂಬ ಸಖತ್ತಾಗಿರ್ತವು. ಟಿಫಿನ್ಗೆ, ನಾಷ್ಟಕ್ಕೆ ಎಲ್ಲ ಮಾಡ್ಬೋದ್ರಿ. ಸ್ನ್ಯಾಕ್ಸ್ ಥರ ತಿನ್ನೋಕ್ಕೆ ತುಂಬ ಚೆನ್ನಾಗಿರ್ತವ್ರಿ. ನಾವು ಜಾಸ್ತಿ ಜನ ಇರೋದಕ್ಕೆ ನಾವು ಇಷ್ಟೊಂದು ನಾದ್ಕೊಂಡಿದ್ದೀವಿ ರೀ. ನೀವು ಬೇಕಂದರೆ ಸ್ವಲ್ಪನೇ ಒಂದು ಕಪ್ ಆಗುವಷ್ಟು ಹಾಕೊಂಡು ನಾದ್ಕೊಂಡು ಮಾಡ್ಕೊಳ್ಬೋದು ರೀ.
ನೋಡಿರಿ, ಒಳ್ಳೆ ಈ ಥರ ಅದಕ್ಕೆ ಇರ್ಬೇಕ್ರಿ ಅದು. ಮೆದುವಾಗ ಈ ಥರ ಅದಕ್ಕೆ ಇಟ್ಕೊಂಡು ಸ್ವಲ್ಪ ನೀರು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ನೈಟೆಲ್ಲ ಈ ಥರ ನಾದಿಟ್ಬಿಟ್ಟು ಬೆಳಗ್ಗೆ ಮಾಡ್ಬೇಕ್ರಿ ಇದನ್ನು. ನೋಡಿರಿ, ನೈಟೆಲ್ಲ ನಾದಿಟ್ಟಿದ್ವಿ ರೀ. ಬೆಳಗ್ಗೆ ನೋಡಿರಿ ಎಷ್ಟು ಸಖತ್ತಾಗಿ ಯಾವ ಹದಕ್ಕೆ ಬಂದಿದೆ ನೋಡಿರಿ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ತೊಗೋಬೇಕ್ರಿ. ಸ್ವಲ್ಪ ಮೇಲೆ ಕೊತ್ತಂಬರಿ ಹಾಕ್ಬಿಟ್ಟು ಮಿದ್ಕೊಂಡಿದೆ ರೀ. ಓಮ್ ಕಾಳು ಅಂದರೆ ಅಜ್ವಾನ ಹಾಕ್ಬಿಟ್ಟು ಇನ್ನು ಅಜ್ವಾನ ಮತ್ತು ಕೊತ್ತಂಬರಿ ಮೇಲೆ ಹಾಕ್ಬಿಟ್ಟು ನಾದ್ಕೋಬೇಕ್ರಿ. ನೋಡಿರಿ, ರೌಂಡ್ ಶೇಪು ಕೈಯಲ್ಲೇನಾದರೂ ಮಾಡ್ಕೊಳ್ರಿ ನೀವು, ಹಾಳಿ ಒಳಗಾದರೂ ಮಾಡಿರಿ. ರೌಂಡ್ ಶೇಪ್ ಮಾಡಿಕೊಂಡು ಎಣ್ಣೆ ಕಾಯ್ದಿದೆ ರೀ, ಒಲೆ ಮೇಲೆ ಎಣ್ಣೆ ಇಟ್ಟಿದೆ ನೋಡಿರಿ ಬಾಣಲೆಯಲ್ಲಿ. ನೋಡಿರಿ, ಎರಡು ಕಡೆ ಚೆನ್ನಾಗಿ ಒಂದು ಕಡೆ ಹಾಕ್ಬಿಟ್ಟು ಇನ್ನೊಂದು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ನೋಡಿರಿ, ಉಬ್ಬಿ ಈ ಥರ ಚೆನ್ನಾಗಿ ಎಷ್ಟು ಸಖತ್ತಾಗಿ ಬಂದಿದ್ದಾವೆ ನೋಡಿರಿ. ನೋಡಿರಿ, ಎಷ್ಟು ಸಖತ್ತಾಗಿ ಬಂದಿದ್ದಾವಲ್ಲ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ಆ ಕಡೆ ಈ ಕಡೆ ಎಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ಅದೇ ರೀತಿ ಇನ್ನೊಂದು ಅದೇ ಥರ ಮಾಡಿ ಹಾಕ್ಬಿಟ್ಟು ಚೆನ್ನಾಗಿ ಎರಡು ಕಡೆ ಬೇಯಿಸ್ಕೋಬೇಕ್ರಿ. ನೋಡಿರಿ, ಮೂರನೇದು ಅದೇ ಕೈಯಲ್ಲೇ ಮಾಡಿ ಮಾಡಿ ಹಾಕಿರೋದ್ರಿದು. ತುಂಬ ಚೆನ್ನಾಗಿರ್ತವೆ. ಚೆನ್ನಾಗಿ ಬೇಯಿಸ್ಕೋಬೇಕ್ರಿ, ಅಂದರೆ ಒಳಗೆ ಸಖತ್ತಾಗಿರ್ತವೆ ರೀ. ಒಳಗೆ ಬೆಂದ್ಕೋಬೇಕಲ್ವ, ಅದಕ್ಕೆ. ನೋಡಿರಿ, ಎರಡು ಕಡೆ ಚೆನ್ನಾಗಿ ಫೋಲ್ಡ್ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ನೋಡಿರಿ, ಅದೇ ರೀತಿ ಎಲ್ಲ ಮಾಡಿಟ್ಕೊಂಡಿದ್ದೆ ರೀ. ತುಂಬ ಚೆನ್ನಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಒಳಗೆ ತಿಳಿಸ್ರಿ. ಧನ್ಯವಾದಗಳು ರೀ. ಸಬ್ಸ್ಕ್ರೈಬ್ ಮಾಡೋದು.